ಶಿವಮೊಗ್ಗದ Thirthahalliಯಲ್ಲಿ Dharmasthalada ಭಕ್ತಾದಿಗಳಿಂದ ಬೃಹತ್ ಪ್ರತಿಭಟನೆ ನಡೆಸಲಾಗಿದೆ. Dharmasthalada ವಿರುದ್ಧ ಅಪಪ್ರಚಾರವನ್ನ ಖಂಡಿಸಿ ಈ ಹೋರಾಟ ನಡೆಸಲಾಗ್ತಿದೆ. Thirthahalliಯ ಎಪಿಎಂಸಿ ಯಾರ್ಡ್ನಿಂದ ತಾಲೂಕು ಕಚೇರಿಯವರೆಗೆ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಲಾಗಿದೆ. ಪ್ರತಿಭಟನಾ ರ್ಯಾಲಿಯಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದಾರೆ. ಧರ್ಮಸ್ಥಳ ಭಕ್ತಾದಿಗಳ ವೇದಿಕೆ ವತಿಯಿಂದ ಈ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದ್ದು, ಬೃಹತ್ ಜನಾಗ್ರಹ ಸಭೆಯು ನಡೆಯಲಿದೆ. ಪ್ರತಿಭಟನೆಯಲ್ಲಿ ಮಾಜಿ ಗೃಹ ಸಚಿವ ಹಾಗೂ ಶಾಸಕ ಆರಗ ಜ್ಞಾನೇಂದ್ರ ಹಾಗೂ ಕಾಂಗ್ರೆಸ್ ಮುಖಂಡ ಆರ್ ಎಂ ಮಂಜುನಾಥ್ ಗೌಡ ಹಾಗೂ ಹಿಂದೂ ಸಂಘಟನೆಯ ಮುಖಂಡ ಸಪ್ಪೆಗುಡ್ಡೆ ರಾಘವೇಂದ್ರ ಭಾಗಿಯಾಗಿದ್ದಾರೆ. Dharmasthalada ಅಪಪ್ರಚಾರದ ಹಿಂದೆ ಒಳಸಂಚು ನಡೆಸಲಾಗಿದೆ ಎಂದು ನಾಯಕರು ಈ ವೇಳೆ ದೂರಿದರು.
ಅವರೆಲ್ಲರ ಮಾರ್ಗದರ್ಶನದಲ್ಲಿ ನಾವು ಮೂವತ್ತು ಸಾವಿರ ಸಂಖ್ಯೆಯಲ್ಲಿ ಇವತ್ತು ಯೋಜನೆಯ ಸಹಭಾಗಿತ್ವವನ್ನು ಪಡೆದುಕೊಂಡಿದ್ದೇವೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತಕ್ಕೆ. ಬಂಧಿಸಿ ಬಂಧಿಸಿ, ತಿಮ್ಮರೋಡಿ ಬಂಧಿಸಿ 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 ಬಂಧಿಸಿ. ನಾವಿದ್ದೇವೆ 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 ನಾವಿದ್ದೇವೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಉತ್ತರಿಸುತ್ತೇವೆ ಉತ್ತರಿಸುತ್ತೇವೆ, ಪಿತೂರಿದಾರರಿಗೆ ಉತ್ತರಿಸುತ್ತೇವೆ ಉತ್ತರಿಸುತ್ತೇವೆ ಉತ್ತರಿಸುತ್ತೇವೆ.
ಶಬರಿ ಅಂದು ಶಬರಿಮಲೆ ಬಲ ಭಾರತ್ ಮಾತಾ ಕಿ. ನಕಲಿ ಯೂಟ್ಯೂಬರ್ಸ್ಗಳಿಗೆ, ನಕಲಿ ಯೂಟ್ಯೂಬರ್ಸ್ ಏನೇ ಬರಲಿ, ಏನೇ ಬರಲಿ, ಭಾರತ್ ಮಾತಾ ಕಿ ಗಳಿಗೆ ನಾವೆಲ್ಲ ಹಿಂದೂ.
ಶ್ರೀ ಕ್ಷೇತ್ರ Dharmasthala ಬಗ್ಗೆ ಅಪಪ್ರಚಾರ ನಡೆಯುತ್ತೆ. ಬೇಕು ಬೇಕು ಎಲ್ಲೇ.